ಇವತ್ತು ಊರಿಗೆ ಹೋಗೋ ಸಂಭ್ರಮ. ಬೆಳಗ್ಗೆ ಬೇಗ ಎದ್ದು ದೇವ್ರ ಪೂಜೆ ಮಾಡಿ, ಹಾಗೆ ಗಿಡಗಳನ್ನೆಲ್ಲ ಇಟ್ಟು ಅದಕ್ಕೆಲ್ಲ ನೀರು ಹಾಕಿ ಎಲ್ಲ ವ್ಯವಸ್ಥೆ ಮಾಡಿ ಹೊರಡೋದಿಕ್ಕೆ ಸಿದ್ಧವಾಗಿದ್ದೀವಿ.
ನಮಸ್ಕಾರ ಸ್ನೇಹಿತರೆ, welcome back to Kushi vlogs. So ಬೆಳಗ್ಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗ್ತಾ ನನ್ನ ಪ್ರಯಾಣದ ವ್ಲಾಗನ್ನು ಶೇರ್ ಮಾಡ್ತೀನಿ. ಸುಮಾರು ದಿನ ಆಗಿತ್ತು ಊರಿಗೆ ಹೋಗದೆ. ಸೊ ಬನ್ನಿ ನಮ್ಮ ಊರಿಗೆ ಹೋಗೋಣ, ಒಂದು ಚೇಂಜ್ ಇರುತ್ತೆ. ಸೊ ಇನ್ನೇನು ಹೊರಡಬೇಕು.
ಈಗ ಹೊರಡುವಾಗ ಒಂದಷ್ಟು ಕನ್ಫರ್ಮೇಷನ್ ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಗೊಂಥರ ನೆಮ್ಮದಿ ಇರುತ್ತೆ. ಗ್ಯಾಸ್ ಆಫ್ ಇದೆಯಾ, ಗೀಸರ್ ಆಫ್ ಇದೆಯಾ, ಐರನ್ ಬಾಕ್ಸ್ ಸ್ವಿಚ್ ತೆಗೆದಿಟ್ಟಿದ್ದೀನ, ಡೋರ್ ಕರೆಕ್ಟಾಗಿ ಹಾಕಿದ್ದೀನ, ಎಲ್ಲ ನೋಡ್ಕೊಂಡು ಹೊರಡೋ ಅಷ್ಟೊತ್ತಿಗೆ 5 ನಿಮಿಷ ಲೇಟ್ ಆಗೋಯ್ತು. ಸೊ ಹೊರಟ್ವಿ. ಊರಿಗೆ ಹೋಗೋ ಸಂಭ್ರಮ ಇದ್ದೇ ಇರುತ್ತಲ್ಲ, ಯಪ್ಪ ಎಷ್ಟು ಖುಷಿ ಆಗುತ್ತೆ ಊರಿಗೆ ಬೆಳಗ್ಗೆ ಆ ಫಾಗಲ್ಲಿ ರೋಡಲ್ಲಿ ಹೋಗುವಾಗ. ಲಾಂಗ್ ಡ್ರೈವ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಸಕ್ಕ ಖುಷಿ ಆಗುತ್ತೆ ನನಗೆ ಈ ಮೂಮೆಂಟ್ ಮಾತ್ರ. ಸೊ ಹೋಗ್ತಾ ಇದ್ದೀವಿ. ಅನಗ ಕೂಡ ಬೆಳಗ್ಗೆ ಊರಿಗೆ ಹೋಗೋದು ಅಂದ ತಕ್ಷಣ ಪಟ್ಟಂತ ಎದ್ದು ರೆಡಿಯಾಗಿ ಕುತ್ಕೊಂಡ್ಬಿಡ್ತಾಳೆ. ಸೊ ಅಲ್ಲಿ ಸೂರ್ಯ ಉದಯಿಸುವ ಒಂದು ಸೀನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಮಗಂತೂ ಇವಾಗ ಏನು ಟ್ರಾಫಿಕ್ ಚಿಂತೆ ಇಲ್ಲ. ನಾವು ಹೊಸಕೋಟೆ ಹತ್ರದಿಂದ ದಾಬಸ್ಪೇಟೆವರೆಗೆ ಆರಾಮಾಗಿ ಹೋಗ್ತೀವಿ. ಎಲ್ಲೂ ಕ್ಯಾಪೆ ಯಾವ ಟ್ರಾಫಿಕ್ ಸೌಂಡು ನಮಗೆ ಏನು ಡಿಸ್ಟರ್ಬ್ ಮಾಡಲ್ಲ, ಅಷ್ಟು ಆರಾಮಾಗಿ ಮೇನ್ ಹೈವೇಯಲ್ಲಿ ಹೋಗ್ಬೋದು. ಸೊ ಹಾಗೆ ತಿಂಡಿಗೆ ಬಂದ್ವಿ ನಂಜುಂಡೇಶ್ವರ ಹೋಟೆಲ್ಗೆ, ಹೋಟೆಲ್ ನಂಜುಂಡೇಶ್ವರ ಸಾರಿ. ಅಲ್ಲಿ ಇವಾಗ ನಾನು ಹೆಚ್ಚಿಗೆ ಚೌಚೌ ತೊಗೊಂಡ್ಬಿಡ್ತೀನಿ, ರೆಡಿ ಇರುತ್ತೆ ಆ್ಯಂಡ್ ಇಷ್ಟ ಕೂಡ ಆಗುತ್ತೆ. ಸೊ ಸ್ವೀಟು, ಖಾರ, ಸ್ವಲ್ಪ ಚಟ್ನಿ ತುಂಬ ಖಾರ ಖಾರವಾಗಿತ್ತು, ಚೆನ್ನಾಗಿತ್ತು ಆ್ಯಕ್ಚುಲಿ. ಇದ್ರ ಜೊತೆಗೇನೆ ಒಂಚೂರು ಕಾಫಿ ಕೂಡ ತೊಗೊಂಡ್ಬಿಡ್ತೀನಿ. ಸೊ ಇವರು ಇಡ್ಲಿ ಮತ್ತು ಮಸಾಲೆ ದೋಸೆ ತೊಗೊಂಡಿದ್ರು. ನಾನು ಮಸಾಲೆ ದೋಸೆ ಬಿಟ್ಟೇ ಬಿಟ್ಟಿದ್ದೀನಿ, ಇವಾಗ ಚೌ ಚೌ ಇಟ್ಕೊಂಡಿದ್ದೀನಿ. ಸೊ ತಿಂದು ಇಲ್ಲೊಂದು ಪುಟಾಣಿ ಪಾರ್ಕ್ ಇದೆ, ಇಲ್ಲಿ ಮಕ್ಕಳಿಗೆ ಆಡೋದಕ್ಕೆಲ್ಲ ಈ ಥರದ್ದೆಲ್ಲ ಇದೆ. ಸೊ ಅವಳೊಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ತಾಳೆ. ಬಿಲ್ ಪೇ ಮಾಡಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೊರಟ್ವಿ. ಹೋಗ್ತಾ ಹೋಗ್ತಾ ನನಗೆ ಯಾಕೋ ಒಂಥರ ನಿದ್ದೆ ಎಳೀತಾ ಇತ್ತು. ಹಾಗೆ ಅನಗಂಗೆ ಏನಾದರೂ ತಿನ್ನಕ್ಕೆ ಬೇಕಲ್ಲ, ಬಾಯಿಗೆ ಹಾಕ್ತಾನೆ ಇರಬೇಕು, ಇಲ್ಲ ಅಂದರೆ ಬೋರ್ ಆಗುತ್ತೆ, ಮೊಬೈಲ್ ಕೊಡು ಹಂಗೆ ಹಿಂಗೆ ಹೇಳ್ತಾ ಇರ್ತಾಳೆ. ಮೊಬೈಲ್ ಕೊಡೋದಕ್ಕಿಂತ ಏನಾದರೂ ತಿನ್ನಕ್ಕೆ ಹಣ್ಣೆಲ್ಲ ಕಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ಈ ಸಲ ನಾನು ಅವಳಿಗೆ ಮೊಬೈಲೇ ಕೊಟ್ಟೇ ಇಲ್ಲ. ಕೆಲವು ಸಲ ತುಂಬ ಹಠ ಮಾಡಿದಾಗ ಮತ್ತೇನು ಮಾಡೋದು ಅಂತ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ಕೊಡ್ತಿದ್ದೆ. ಬಟ್ ಈ ಸಲ ಹಾಗೆ ಹಿಂಗೆ ಅವಳನ್ನ ಏನೋ ಡೈವರ್ಟ್ ಮಾಡಿಕೊಂಡು ಹೋಗಿದ್ದಾಯಿತು. ಹಣ್ಣು ತಿಂದ್ಲು, ಡ್ರೈ ಫ್ರೂಟ್ಸು ಆ ಥರದ್ದೆಲ್ಲ ತೊಗೊಂಡು ಹೋಗ್ಕೊಂಡಿದ್ದೆ. ಸೊ ಅವಾಗವಾಗ ನಿಲ್ಸೋಕ್ಕೂ ಹೇಳ್ತಾಳೆ, ನಿಲ್ಲಿಸ್ಕೊಂಡು ಹೋಗ್ತಾ ಹೋಗ್ತಾ ಅಂದರೆ ಒಂದು ಸ್ವಲ್ಪ ಟೈಮ್ ಹೆಚ್ಚಿಗೆ ಬೇಕಾಗುತ್ತೆ ಮಕ್ಕಳನ್ನ ಕರ್ಕೊಂಡು ಹೋಗುವಾಗ. ಬಟ್ ಈ ಸಲ ಮಾತ್ರ ಬೇಗ ಹೋದ್ವಿ, ಯಾಕಂದರೆ ಒಂದು ಚೂರು ಟ್ರಾಫಿಕ್ ಇರಲಿಲ್ಲ. ವೀಕ್ ಡೇಸಲ್ಲಿ ಆಗಿರೋದ್ರಿಂದ ಎಲ್ಲೂ ಟೋಲಲ್ಲಿ ಕೂಡ ನಾವೇ ಫಸ್ಟ್ ಹೋಗೋದಿತ್ತು, ಇಲ್ಲಾಂದರೆ ಕ್ಯೂದಲ್ಲಿ ನಿಂತ್ಕೊಂಡು ಹೋಗಬೇಕಿತ್ತು. ಸೊ ಎಲ್ಲ ಕಡೆ ಚೆನ್ನಾಗಾಯಿತು.
11:30 ಅಷ್ಟೊತ್ತಿಗೆ ದಾವಣಗೆರೆ ರೀಚ್ ಆಗಿಬಿಟ್ವಿ. ಅನಗ ಹೇಳ್ತಾ ಇದ್ಲು ಬೆಣ್ಣೆ ದೋಸೆ ತಿನ್ಬೇಕಂತ, ಮತ್ತೆ ಮುಂದೆ ಹೋದರೆ ಸಿಗಲ್ಲ ಅಂತ ಹೇಳಿ ಇಲ್ಲೇ ಬಂದ್ವಿ. ಇದು ರೋಡ್ ಮೇನ್ ಹೈವೇ ಪಕ್ಕದಲ್ಲೇ ಇದೆ ಅಷ್ಟೇ, ನಾವು ಕೆಳಗಡೆ ಸ್ವಲ್ಪ ಲೆಫ್ಟಲ್ಲಿ ಬರಬೇಕು. ಸೊ ಮೇನ್ ರೋಡಲ್ಲೇ ಇರೋದ್ರಿಂದ ಆರಾಮಾಗಿ ಇಲ್ಲಿ ಹೋಗಿ ಬರ್ಬೋದು.
12 ಗಂಟೆನೂ ಆಗಿಲ್ಲ ಇನ್ನು, ಇವಾಗಲೇ ಬಂದ್ವಿ. ಇವಳ ಶಿವ ಹೋಟೆಲ್ಗೆ ಹೋಗೋಣ, ಬೆಣ್ಣೆ ದೋಸೆ ತಿನ್ಬೇಕು ಅಂತ ಹೇಳ್ತಾ ಇದ್ಲು ನನಗ. ಸೊ ಹಂಗಾಗಿ ನನಗೋಸ್ಕರ ಬಂದಿದ್ದಾಯ್ತು. ದೋಸೆ ನೋಡಿ, ದೋಸೆ ದಾವಣಗೆರೆ ಬೆಣ್ಣೆ ದೋಸೆ ಬಂತು. ನನಗನ್ ಫೇವ್ರೇಟು. ನನಗ ಉಪ್ಪೆಲ್ಲ ಹಾಕುದಿಲ್ಲ, ಉಪ್ಪು ಹಾಕ್ತು ಇಲ್ಲಿ ಮರೈತಿ ಚಿಕ್ಕ.
ಅಮ್ಮ ಅಮ್ಮ
12:20ರೊಳಗಡೆನೆ ನಮ್ಮದು ಊಟ ಮುಗಿಸೇ ಬಿಟ್ವಿ. ಮಸಾಲೆ ದೋಸೆ ಎಲ್ಲ ಬೆಣ್ಣೆ ದೋಸೆ ಒಂದೊಂದು ತಿನ್ಕೊಂಡು ಬಂದ್ವಿ ಶಿವ ಹೋಟೆಲಲ್ಲಿ. A to B ಗ್ರೂಪ್ಸೇ ಅದು Shiva hotel.
ಅಲ್ಲ, ಎಷ್ಟು ಬಿ.
S to B group, S to B groups. Okay, ಹೆಂಗಿದಿತ್ತು ಮಸಾಲೆ ದೋಸೆ? ತಿಂದೇ ಇಲ್ಲ ನನಗ. ಮಸಾಲೆ ದೋಸೆ ಅಲ್ಲ, ಇದು ಬೆಣ್ಣೆ ದೋಸೆ. ಹೆಂಗಿದಿತ್ತು ಬೆಣ್ಣೆ ದೋಸೆ? ಬೆಣ್ಣೆ ಒಂದು ಮೇಲ್ಗಡೆ ಹಾಕ್ಕೊಟ್ಟಿದ್ದೊಂದು ಅನಗ ತಿಂದಿದ್ ಬಿಟ್ರೆ ಮತ್ತೆ ಅಂತೂ ತಿಂದಿಲ್ಲ ಅನಗ. ಹಶ್ವಿಲ್ಲ, ಯಾಕಂದ್ರೆ ಬೆಳಗ್ಗೆ ತಿಂದಿದ್ದು ಹಾಗೆ ಇದೆ, ಬೇಗ ಆಯಿತು. ಬಟ್ ಆಪ್ಷನ್ ಇಲ್ಲ, ಮತ್ತೆ ಮುಂದೆ ಹೋದರೆ ಬೆಣ್ಣೆ ದೋಸೆ ಸಿಗಲ್ಲ.
ಸುಮಾರು ಒಂದು 2 ಗಂಟೆ ಅಷ್ಟೊತ್ತಿಗೆ ನಾವು ಕಲ್ಗಟ್ಟಿಗೆ ಬಂದು ರೀಚ್ ಆಗಿಬಿಟ್ವಿ. ಸೊ ಕಲ್ಗಟ್ಟಿಗೆ ಅಂದರೆ ನಮ್ಗೆ ಊರು ಹತ್ತಿರ ಬಂತು ಅನ್ನೋ ಥರ ಫೀಲ್ ಕೊಡುತ್ತೆ. ಸೊ ಮತ್ತು ಇವಾಗ ಸ್ವಲ್ಪ ಬಿಸಿಲಾಗಿರೋದ್ರಿಂದ, ಅಂದರೆ ಬೇಸಿಗೆಗಾಲ ಶುರು ಆಗಿರೋದ್ರಿಂದ ಬಿಸಿಲು ಮಾತ್ರ ಸಖತ್ ಹೊಡಿತಾ ಇತ್ತು. ಹಗಲಿಗೆ ಬಿಸಿಲು ಮತ್ತು ರಾತ್ರಿ ತುಂಬ ಚಳಿನೇ ಇತ್ತು ಊರಲ್ಲಿ. ಗಿಡ ಮರಗಳೆಲ್ಲ ಎಲೆಗಳೆಲ್ಲ ಉದುರು ಹೋಗಿದೆ. ಸೊ ರೋಡೆಲ್ಲ ಖಾಲಿ ಖಾಲಿಯಾಗಿತ್ತು, ಆರಾಮಾಗಿ ಹೋಗ್ತಾ ಇದ್ದೀವಿ.
ಟ್ರಕ್ ಹೇಳ್ತಾರೆ ಇಂಗ್ಲೀಷ್ ನಂಗಳು ತಲುಪಿದ.
ಯಲ್ಲಾಪುರ ಪೇಟೆಯಲ್ಲಿ ನಿಂತ್ಕೊಂಡು ಅಮ್ಮ ಮಾವಿನಕಾಯಿ ಇದ್ರು ತಗೊಂಬ ಅಂತ ಹೇಳಿದ್ರು. ಹೋಗಿ ಹುಡ್ಕಾಡಿ ನಂಗೆ ಅಲ್ಲೆಲ್ಲ ಹೋದಾಗ ನೆನಪಾಗಿದೆ ಅಂತಂದ್ರೆ ಕಾಲೇಜಿಗೆ ಹೋಗಾಗಲ್ಲೆಲ್ಲ ಓಡಾಡ್ತಿಪ್ಪ ರೋಡಲ್ಲಿ. ಎಷ್ಟೋ ವರ್ಷದ ನಂತರ ಆ ರೋಡಲ್ಲೆಲ್ಲ ಹೋಗಿ ಬಂದೆ.
ಸೊ ಊರಿಗೆ ಹೋಗ್ತಿದ್ದಂಗೆ ಅಲ್ಲಿ ದೇವಸ್ಥಾನದ ಬಗ್ಗೆ ಹಾಕಿರುವಂಥ ಈ ಬೋರ್ಡ್ ಇರ್ಬೋದು, ಆ ಮಂಟಪ ಅದೆಲ್ಲ ನೋಡ್ತಿದ್ದಂಗೆ ಏನೋ ಒಂಥರ ಸಂಭ್ರಮ, ಖುಷಿ ಖುಷಿ ಆಗ್ತಾಯಿತ್ತು. ಸೊ ನಾವು ಕೂಡ ಹೋಗ್ತಾ ಇದ್ದೀವಿ ಅಂತ. ನಾವು ಮೊದಲನೇ ದಿನ ಅಂದರೆ ಶುಕ್ರವಾರ ದಿನ ಹೋಗ್ತಾ ಇದ್ವಿ. ಸೊ ಅವತ್ತು ನನ್ನ ಹತ್ರ ಅಂದರೆ ಹೋಗೋಕ್ಕೆ ಆಗಲ್ಲ ಅಂತ ಅನ್ನಿಸ್ತು. ಬಟ್ ನೋಡ್ತಿದ್ದಂಗೆ ಸಖತ್ ಖುಷಿ ಆಗ್ತಾಯಿತ್ತು. ಇಲ್ಲಿ ನೋಡಿ ಎಷ್ಟು ಚಂದ ಮಂಟಪ ಮಾಡಿದ್ದಾರೆ ಅಂತ. ಸೊ ಸಾಕಷ್ಟು ಜನ ನಿಮ್ಮಲ್ಲೂ ಕೂಡ ಬಂದಿರ್ತೀರ ಅಂತ ಗೊತ್ತು ನನಗೆ. ಸುಮಾರು ಜನ ಮಾತಾಡ್ಸಿದ್ದಾರೆ ಕೂಡ ಊರಲ್ಲಿ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ. ಸೊ ಎಲ್ಲ ವೀಡಿಯೋ ನಾನು ಆದಷ್ಟು ರೆಕಾರ್ಡ್ ಮಾಡ್ಕೊಬಂದಿದ್ದೀನಿ, ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ. ಅಮ್ಮನ ಮನೆ ಹತ್ರ ಹತ್ರ ಬಂದ್ವಿ. ಅನಗಂಗಂತೂ ಫುಲ್ ಖುಷಿ ಆಗ್ತಾಯಿತ್ತು, ಹಾಯಿ ಮನೆ ಬಂತು, ಹಾಯಿ ಮನೆ ಬಂತು ಅಂತ. ಸೊ ಆಲ್ರೆಡಿ ಹಾಗೆ ಬೇಸಿಗೆಗಾಲ ಆಗಿರೋದ್ರಿಂದ ಎಲ್ಲ ಬೈಲು ಬೈಲಾಗಿ ಕಾಣ್ತಾ ಇದೆ, ಎಲ್ಲ ಎಲೆಗಳೆಲ್ಲ ಉದುರು ಹೋಗಿದೆ. ಸೊ ಇನ್ನೊಂದು ಸ್ವಲ್ಪ ದಿನಕ್ಕೆಲ್ಲ ಚೆನ್ನಾಗಿ ಚಿಗುರುತ್ತೆ. ಎಷ್ಟೇ ಹೇಳಿದ್ರು ಹಳ್ಳಿಯಲ್ಲಿ ತಂಪೆ, ಗಿಡ ಮರಗಳಿರೋದ್ರಿಂದ ಎಷ್ಟೇ ಹೇಳಿದ್ರು ತಂಪಾಗುತ್ತೆ, ಖುಷಿ ಆಗುತ್ತೆ. ಹಸಿರು ನೋಡಿದಾಗ, ಹಸಿರು ನೋಡಿದ್ರೇ ಕಣ್ಣಿಗೆ ತಂಪಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮತ್ತು ಬರ್ತಾ ಬರ್ತಾ ಅಮ್ಮನ ಮನೆ, ಅಮ್ಮಂಗೆ ಗೊತ್ತಾಯಿತು ನಾವು ಬಂದ್ವಿ ಅಂತ ಓಡೋಡಿ ಬರ್ತಾ ಇದ್ದಾರೆ ಅಮ್ಮ.
ಅಲ್ಲ ಮತ್ತೆ.
ಬೇಡ, ದೊಡ್ಡ ದೊಡ್ಡ ಇದೆ.
ಬೇಡ್ದೆ ದೊಡ್ಡ ಅಚ್ಯುತ
ಓ,
ಬೇಡ, ದೊಡ್ಡ ಇದೆ.
ಪುಟಿ ತಡಿಯೇ, ನಂಗೆ ಬೇಜಾರು ಬಂದು ಒಂದ್ಸಲ ಕಕ್ಕತ್ ನೀ.
ನಾ ಇಲ್ಲಿ ಇಲ್ಲಲ್ಲ, ನಾ ಇಲ್ಲಿ ಇದ್ದಲ್ಲ,
ಹ್ಮ್. ಇದು.
ನಾ ಇಲ್ಲಿ ಇದ್ದಲ್ಲ.
ಇಲ್ಲೇ ಇರ್ತೆ ಅಲ್ ನಾಳೆ.
ಎಲ್ಲರೂ ಒಳಗಿರ್ತೇನೆ.
ಬೆಣ್ಣೆ ತಿನ್ನದೆ.
ಬೆಣ್ಣೆ ದೋಸೆ ತಿನ್ಲೇ ಹೋದದ್ದು ಮತ್ತೆ.
ಅಮ್ಮನ ಮನೆಗೆ ಬಂದು ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ಬೇಗ ಬಂದಿದ್ದೀವಿ ಯಲ್ಲಾಪುರಕ್ಕೆ. ಇವತ್ತು 3 ಗಂಟೆಗೆ ರೀಚ್ ಆಗಿದ್ವಲ್ಲ, ಸೊ ಹಾಗಾಗಿ ಬೇಗ ಬಂದ್ಬಿಟ್ಟಿದ್ವಿ. 3:45 ಅಷ್ಟೊತ್ತಿಗೆ ಅಮ್ಮನ ಮನೆ. ಸೊ ಅಮ್ಮ ಬಿಸಿ ಬಿಸಿ ಕಡುಬು ಮಾಡಿದ್ದಾರೆ. ಅನಾಗ ಹೇಳಿದ್ಲು, ನಾನು ಕಡುಬು ತಿನ್ನಬೇಕು ಮಾಡಿಡು ಅಮ್ಮ ಆಯಿ ಅಂತ. ಸೊ ಹಾಗಾಗಿ ಅಮ್ಮ ಕಡುಬು ಮಾಡಿಟ್ಟಿದ್ದಾರೆ, ತಿಂತಾ ಇದ್ದಾರೆ. ನಂಗೆ ಸ್ವಲ್ಪ ತಡ ಆಯಿತು, ಹೋಗೋಣ. ದೇವ್ರಿಗೆ ನಮಸ್ಕಾರ ಮಾಡಿ ಬಂದೆ. ಹೆಂಗಾಯ್ತು ಮಗ?
ಮಾಡು ಬಂದ ಹೇಳಿ ಓಡಿದ್ದೆ.
ಮೊಮ್ಮಗಳು ಸಿಹಿ ಕಡುಬು ತಿನ್ನಬೇಕು, ಆಯಿ ಮಾಡಿಡು ಅಂತ ಒಂದು ಮಾತು ಹೇಳಿದ್ದಕ್ಕೇನೆ ಅಮ್ಮ ಬಿಸಿ ಬಿಸಿಯಾಗಿ ಕಡುಬು ಮಾಡಿಟ್ಟಿದ್ದಾರೆ. ಸೊ ಮೊಮ್ಮಕ್ಕಳು ಏನಾದರೂ ಒಂದು ಮಾತು, ಏನೋ ಒಂದು ಕಜ್ಜಾಯನೋ ಏನೋ ಒಂದು ಸ್ವೀಟ್ ತಿನ್ನಬೇಕು ಅಂತ ಹೇಳಿದ್ರೆ ಸಾಕು, ಆದಷ್ಟು ಅವರು ಪ್ರಯತ್ನ ಪಟ್ಟು ಅವರು ಮಾಡೇ ಮಾಡ್ತಾರೆ. ಅಷ್ಟು ಪ್ರೀತಿ ಇರುತ್ತೆ ಮೊಮ್ಮಕ್ಕಳ ಮೇಲೆ. ಅಮ್ಮನೂ ಹಾಗೆ ಮತ್ತು ಅತ್ತೆನೂ ಹಾಗೆ. ಸೊ ಅವ್ರಿಗೆ ಮೊಮ್ಮಕ್ಕಳ ಮೇಲೆ ಅಷ್ಟು ಪ್ರೀತಿನೇ ಇರುತ್ತೆ, ಹೇಗಾದರೂ ಮಾಡಿ ಅವ್ರು ಮಾಡಿ ಕೊಟ್ಟೆ ಕೊಡ್ತಾರೆ. ಸೊ ಬಿಸಿ ಬಿಸಿಯಾಗಿ ಕಡುಬು ಮಾಡಿಟ್ಟಿದ್ರು. ತುಪ್ಪದ ಜೊತೆ ಕಡುಬನ್ನು ತಿಂತಾಯಿದ್ರೆ ಹಂಗೆ ಬಾಯಲ್ಲಿ ಕರಗೋ ಹೋಗ್ತಾ ಇದೆ. ನಮಗೂ ಕೂಡ ಮೊಮ್ಮಕ್ಕಳ ಒಂದು ವಿಷಯಕ್ಕೆ ಅವ್ರು ಮಾಡಿರ್ತಾರೆ, ನಮಗೂ ಕೂಡ ತಿನ್ನೋಕ್ಕೆ ಸಿಗುತ್ತೆ. ಸೊ ಆರಾಮಾಗಿ ತಿಂದು ಕಷಾಯ ಎಲ್ಲ ಕುಡ್ದಿದ್ದಾಯಿತು. ಅದಾದಮೇಲೆ ಅಚ್ಯುತ್ ಅವ್ರು ರೆಡಿ ಆದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮತ್ತು ಅಪ್ಪ ಮತ್ತು ಅಚ್ಯುತ್ ಅವ್ರು ಹೋಗ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗಿ ಮತ್ತು ಸಂಜೆ ರಾತ್ರಿ ತಾಳಮದ್ದಳೆ ಇತ್ತು ಫಸ್ಟ್ನೇ ದಿನ. ಸೊ ತಾಳಮದ್ದಳೆ ಯಕ್ಷಗಾನ ಎಲ್ಲ ಇದ್ದರೆ ಅಚ್ಯುತ್ ಅವರು ಖಂಡಿತವಾಗ್ಲೂ ಮನೇಲಿರೋದಿಲ್ಲ, ಹೋಗೇ ಹೋಗ್ತಾರೆ, ಅಷ್ಟು ಇಂಟ್ರೆಸ್ಟು. ಸೊ ಅದಕ್ಕೋಸ್ಕರ ಅಪ್ಪಂಗೂ ಕೂಡ ಇಂಟ್ರೆಸ್ಟ್ ಅಲ್ವಾ, ಮಾವ ಅಳಿಯ ಸೇರಿಕೊಂಡು ಹೋಗ್ತಾ ಇದ್ದಾರೆ. ನಾವು ಮನೆಯಲ್ಲೇ ಇರ್ತೀವಿ, ಇವತ್ತಾಗಲ್ಲ ಅಂತ ಹೇಳಿದೆ. ನನಗೆ ಹೇಳೋದಕ್ಕಿಂತ ಅನಕಂಗೆ ಸ್ವಲ್ಪ ಕೋಲ್ಡೆಲ್ಲ ಸ್ವಲ್ಪ ಆಗಿತ್ತು. ಒಂದಿನ ರೆಸ್ಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇಯಿಂದ ಹೋಗ್ಬೋದು, ಯಾಕಂದರೆ 4 ದಿನದ ಕಾರ್ಯಕ್ರಮ ಆಗಿತ್ತಲ್ವ. ಸೊ ಹಾಗಾಗಿ ಇವ್ರು ಹೋಗ್ತಾ ಇದ್ದಾರೆ. ಅಪ್ಪ ಕೂಡ ರೆಡಿಯಾಗಿದ್ದರು, ಅಪ್ಪನೂ ಇವಾಗ ಹೊರಡ್ತಾರೆ.
ನಿಂಗೆ ಈ ಮಣ್ಣಲ್ಲೆಲ್ಲ ಆಡೋದು ಖುಷಿನಾ? ಹೌದಾ? ಸ್ಲೋಲಿ. ಓ.
ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಹಳ್ಳಿ ವ್ಲಾಗ್ಗಳು ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವ್ರ ಜೊತೆ ಶೇರ್ ಮಾಡಿ. ಸೊ ಇದರಿಂದ ನನ್ನ ಚಾನಲ್ ಕೂಡ ಸ್ವಲ್ಪ ಬೆಳೆಯುತ್ತೆ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.